ಹಲೋ ಕರ್ನಾಟಕ, ನಿಮ್ಮ Crazy chinnaiah ಮಾಡುವ ನಮಸ್ಕಾರ. ನಿಮಗೋಸ್ಕರ ತಂದಿದ್ದೀನಿ ಮತ್ತೊಂದು ವಿಡಿಯೋ. ಇವತ್ತು ಎಲ್ಲಿದ್ದೀನಿ ಗೊತ್ತಾ ಗೈಸ್? ನನ್ನ ಅರ್ಶಿನ ಶಾಸ್ತ್ರ ಇವತ್ತು ನೋಡಿ. ಎಲ್ಲ ನಮ್ಮ ಅಮ್ಮಂದಿರು, ನಮ್ಮ ಚಿಕ್ಕಮ್ಮಂದಿರು ಎಲ್ಲರವರೇ. ನಾನು ರೆಡಿ ಆಗಿದ್ದೀನಿ ನೋಡಿ ಗೈಸ್. ನಾನು ನಮ್ಮ ಅಜ್ಜಿ ಇದ್ರ ತಗೆ ಆಶೀರ್ವಾದ ತಗೊತಾ ಇದ್ದೀನಿ. ಅವ್ರು ನಮ್ಮ ಅಜ್ಜಿ ನೋಡಿ, ನೋಡ್ತಾ ಇದ್ರಲ್ಲ ಗೈಸ್. ಈ ಬ್ಲಾಗ್ ಮತ್ತು ಸೂಪರಾಗಿರುತ್ತೆ ನೋಡಿ, ಎಂಜಾಯ್ ಮಾಡಿ. ಇಲ್ಲಿ ಇನ್ನೊಬ್ಬ ಅಜ್ಜಿ, ನಮ್ಮ ನಿಂಗಮ್ಮ ಅಜ್ಜಿ, ನಿಂಗಿ ಅಜ್ಜಿ. ಇವರು ನಮ್ಮ ಅತ್ತೆ, ಹುಳ್ಳಿ ಅತ್ತೆ ನೋಡಿ. ಈ ಥರ ಬ್ಲಾಗ್ ಮತ್ತು ಸೂಪರಾಗಿರುತ್ತೆ ನೋಡಿ, ಎಂಜಾಯ್ ಮಾಡಿ. ಇದು ನನ್ನ ಅರ್ಶಿನ ಶಾಸ್ತ್ರ ಅಂತ ನಮ್ಮ ಕಡೆ ಮಾಡೋ ಶಾಸ್ತ್ರ, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ ಗೈಸ್. ಅರ್ಶಿನ ಹೆಂಗೆ ಇದು ಮಾಡ್ತಾರೆ ಅಂತ ಇವರೆಲ್ಲ ನೋಡಿ. ನಮ್ಮಮ್ಮ ನಗ್ತವ್ರೆ, ನಮ್ಮ ಅಕ್ಕವರೆಲ್ಲ ನೋಡ್ತವ್ರೆ. ನಮ್ಮ ಚಿಕ್ಕಿ ನೋಡಿ ಇವಾಗ ಡ್ಯಾನ್ಸ್ ಆಡ್ತಾರೆ ನೋಡಿ. ಹ್ಞೂ I I ನೋಡಿ, ಆ ಥರ ಡ್ಯಾನ್ಸ್ ಅಂದರೆ ಇಷ್ಟ ನಮ್ಮ ಚಿಕ್ಕಿ. ಇವಾಗ ನಾನು ಬಂದೆ ನೋಡಿ, ನಾನು ರೆಡಿ ಮಾಡವ್ರೆ ಅರ್ಶಿನ ಹಚ್ಚೋಕ್ಕೆ ನೋಡಿ. ಇಲ್ಲಿ ಅಕ್ಕಿಯಲ್ಲಿ ರಂಗೋಲಿ ಬಿಡಿಸಿರೋದು ನೋಡಿ ಗೈಸ್. ಇವಾಗ ನಂಗೆ ಕುಣಿಸ್ಬಿಟ್ಟವ್ರೆ. ಇವಾಗ ನಮ್ಮ ಅಕ್ಕ ಅರ್ಶಿನ ಹಚ್ತವ್ರೆ ನೋಡಿ, ಕೈಗೆ ಮಖಕ್ಕೆಲ್ಲ ಹಚ್ತವ್ರೆ. ಯಾಕಂದರೆ ಅಕ್ಕಂದಿರು ಫಸ್ಟ್ ಹಚ್ತಾರೆ, ಎಲ್ಲ ಮೈ ತುಂಬ ಹಚ್ಬೇಕಂತ. ಮದುವೆ ಗಂಡು ಹೊಸ್ದಾಗಿ ರೆಡಿ ಮಾಡಬೇಕಾದ್ರೆ ಈ ಅರ್ಶಿನ ಶಾಸ್ತ್ರ ಎಲ್ಲ ಮಾಡ್ತಾರೆ. ನಮ್ಮ ಕಡೆ ಈ ಥರ ಶಾಸ್ತ್ರ ಎಲ್ಲ ಅಷ್ಟು ಅರ್ಶಿನ ಮೈ ತುಂಬ ಹಚ್ತಾರೆ. ಮತ್ತು ನೋಡಿ ಅಚ್ಚಂತ ಅಂದರೆ ಅಕ್ಕಿ ಆ ಥರ ಮಾಡ್ತಾರೆ ಶಾಸ್ತ್ರ. ಇದೆಲ್ಲ ಮಾಡಿದ್ಮೇಲೆ ನಮ್ಮ ಅತ್ತಿಗೆ ಮಾಡ್ತವ್ರೆ ನೋಡಿ. ಇವಾಗ ನನ್ನ ಅಳಿಯ ನೋಡಿ ಕೈ ಅಂತವನೆ, ಮೈ ತುಂಬ ಅರ್ಶಿನ ಎಲ್ಲೋ ಕಲರ್ ಆಗ್ಬಿಟ್ಟಿದ್ದೀನಿ ನೋಡಿ ಗೈಸ್. ನಾನು ನೋಡೋಕೆ ಹೆಂಗೆ ಕಾಣಿಸ್ತಾ ಇದ್ದೀನಿ ನೋಡಿ, ಫುಲ್ ಎಲ್ಲೋ ಆಗ್ಬಿಡ್ತೀನಿ, ಎಲ್ಲ ಹಚ್ತಾರಲ್ಲ. ಇವಾಗ ನಮ್ಮ ಅತ್ತಿಗೆ ಆಯಿತು. ಇವಾಗ ನಮ್ಮ ಅಕ್ಕ ಬರ್ತಾರೆ ನೋಡಿ, ನಮ್ಮ ಅತ್ತೆ ಮಗಳು, ನಮ್ಮ ಅಕ್ಕ. ಇವರು ನಮ್ಮ ಚಿಕ್ಕಮ್ಮ ಆಗಬೇಕು, ನನ್ನ ಅಕ್ಕ ಅಂತೀನಿ ಚಿಕ್ಕ ಏಜಿಂದ. ಅದಕ್ಕೆ ಇವರು ನಮ್ಮ ಅಕ್ಕ ಹಚ್ತಾ ಇರೋದು ಇವಾಗ ರಂಗು ಎಲ್ಲ ಅರ್ಶಿನ ಹಚ್ತಾ ಇರೋದು. ಎಲ್ಲರೂ ಎಲ್ಲ ಶಾಸ್ತ್ರನೂ ನಡ ನಮ್ಮ ಕಡೆ ಈ ಥರ ಶಾಸ್ತ್ರ ಮಾಡೋದು ಮದುವೆಗೆ. ಅದಕ್ಕೆ ತೋರ್ಸೋಣಂತಲೇ ನಾನು ಬ್ಲಾಗ್ ಮಾಡ್ತಿರೋದು ಗೈಸ್. ನಮ್ಮ ಸೋದರ ಮಾವ ಶಾಸ್ತ್ರ ಮಾಡ್ಬೇಕು ನನಗೆ, ಅದಕ್ಕೆ ನಮ್ಮ ಅಕ್ಕವರು ವಿಭೂತಿ ಹಚ್ತಾವ್ರೆ ನೋಡಿ. ವಿಭೂತಿ ಹಚ್ಬಿಟ್ಟು ನಾಮ ಹೇಳಿದ್ರು. ಅದಕ್ಕೆ ಯಾರು ಅಲ್ಸ್ಕೋಬೇಡಿ ಅಂತವ್ರೆ, ಅಲ್ಸ್ಕೊಳಕ್ಕೆ ಹೋಗಬೇಡ ಅಂತ. ಅದಕ್ಕೆ ನಮ್ಮ ಮಾವ ಇವಾಗ ನಂಗೆ ಶಾಸ್ತ್ರ ಮಾಡ್ತಾವ್ರೆ ನೋಡಿ. ಏನು ಶಾಸ್ತ್ರ ಅಂದರೆ ಅವರು ಬೆಳ್ಳಿ ಉಂಗುರ ಬೆಳ್ಳಗೆ ಹಾಕ್ತಾರೆ ನೋಡಿ, ಹಾಕ್ತಾ ಇರೋದು. ಇದಕ್ಕೋಸ್ಕರ ನಾವು ವರದಕ್ಷಿಣೆ ಕಡೆ ಅಂದರೆ ನಮ್ಮ ಮಾವನಿಗೆ, ಸೋದರ ಮಾವನಿಗೆ ಕೊಡಬೇಕು. ಅದನ್ನ ಕೇಳ್ತಾವ್ರೆ, ಯಾಕೆ ಇಕ್ಕಿಲ್ಲ ಎಲೆದಲ್ಲಿ ಅಮೌಂಟ್ ಇಕ್ಬೇಕು ಅವ್ರಿಗೆ. ಅದಕ್ಕೆ ನಮ್ಮ ಚಿಕ್ಕಪ್ಪವ್ರು ನೂರು ರೂಪಾಯಿ ಇಕ್ಕಿದ್ದಕ್ಕೆ ನಾನು ಬೇಡ ಅಂತವ್ರೆ, ಅಂದರೆ ಜಾಸ್ತಿ ಇಕ್ಲಿ ಅಂತ ಎಲ್ಲರೂ ವಾದಿಸ್ತವ್ರೆ ಅವ್ರ ಕಡೆ ಅಕ್ಕ ತಂಗಿರೆಲ್ಲ, ಏನು ಇಕ್ಲು ಬಿಡು ಇಕ್ಕಿ ಅಂತ. ನಮ್ಮಕ್ಕ ಮಾತ್ರ ಸಾಕು ಬಿಡು ಅಂತವ್ರೆ ನೋಡಿ, ಸಾಕು ಎತ್ಕೊ ಅಂತವ್ರೆ.
ಚೆನ್ನಾಗೈತೆ, ಅಂದರೆ ಕಾಮಿಡಿಯಾಗಿ ಫುಲ್ ಎಂಜಾಯ್ ಮಾಡ್ತಾಯಿದ್ವಿ ಎಲ್ಲರೂ. ನೋಡಿ ಒಂಥರ ವಾದಿಸ್ತವ್ರೆ ಇವಾಗ. ನಾವು ಒಂದು ರೂಪಾಯಿ ಇಕ್ಕಿದ್ದಕ್ಕೆ ನಮ್ಮ ಅಕ್ಕ ಖುಷಿ ಪಡ್ತವ್ರೆ, ಸಾಕಲ್ವಾ ಅಂತ. ನೋಡಿ ಫುಲ್ ಎಂಜಾಯ್ ಮಾಡ್ತವ್ರೆ. ಇವಾಗ ನಮ್ಮ ಮಾವ ಅರ್ಶಿನ ಹಚ್ತವ್ರೆ, ಯಾಕಂದ್ರೆ ಸಾಕು ಬಿಡು ಅಂತ. ಇವಾಗ ಶಾಸ್ತ್ರ ಎಲ್ಲ ಮಾಡ್ತವ್ರೆ, ನಮ್ಮ ಮಾವನ ಕಡೆಯಿಂದ ಎಲ್ಲ ಆಗ್ತೈತೆ. ಓಕೆನಾ ಗೈಸ್? ನೋಡಿ ಎಲ್ಲ ಕಾಲಿಗೆಲ್ಲ ಅರ್ಶಿನ ಹಚ್ತವ್ರೆ. ಒಂಥರ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ನಮ್ಮ ನಮ್ಮ ಕಡೆ ಈ ಥರ ಶಾಸ್ತ್ರ ಎಲ್ಲ ಮಾಡೋದು ಗೈಸ್. ಅರ್ಶಿನ ಎಲ್ಲ ಹಚ್ಚೋದು, ಸೋದ್ರ ಮಾವು ಹಚ್ಚೋದು, ಈ ಥರ ಎಲ್ಲ ಮಾಡೋದು. ನಮ್ಮ ಅಕ್ಕ ನೋಡಿ ಕೈ ಮುಗ್ದಿಲ್ಲ ನನಗಂತ ಮುಗಿ ಅಂತವ್ರೆ. ಆಮೇಲೆ ಹ್ಞೂ ತಗ ವರದಕ್ಷಿಣೆ ಅದು ಅಮೌಂಟ್ ತಗೋಬೇಡ ಹೊರ್ಟೋಗು ಅಂದರೆ ಅದಕ್ಕೆ ಕಾಮಿಡಿ ಮಾಡ್ತಾವ್ರೆ. ನಮ್ಮ ಮಾವ ತಗೊಂಡು ಹೊರ್ಟೋಗ್ಬಿಟ್ರು ನೋಡಿ ಗೈಸ್. ಇವರು ನಮ್ಮ ಮಾವನೇ ಅರ್ಶಿನ ಹಚ್ತಾ ಇರೋದು, ಗೋಪಾಲ್ ಅಂತ ಇವರು ನಮ್ಮಮ್ಮನ ತಮ್ಮನೇ. ಅದಕ್ಕೆ ಇವರು ಶಾಸ್ತ್ರ ಮಾಡ್ತಾವ್ರೆ, ಅರ್ಶಿನ ಹಚ್ಚೋದು. ಇವ್ರು ನಮ್ಮ ಚಿಕ್ಕಮ್ಮವರು, ನಮ್ಮಮ್ಮನ ತಂಗಿಯವರು. ಇವರು ನಮ್ಮ ಅತ್ತೆ, ಸೋದರ ಅತ್ತೆ. ಇವರು ಅರ್ಶಿನ ಹಚ್ತವ್ರೆ. ನಮ್ಮಪ್ಪ ಅಕ್ಕ ಆಗಬೇಕು ನಮ್ಮ ಅತ್ತೆ ಇವರು. ಇವ್ರಿಗೆ ಮಾತು ಬರಲ್ಲ, ಮೂಗಮ್ಮ ಅಂತಾರೆ, ಆದರೆ ಭಾರಿ ಒಳ್ಳೆಯವರು. ಇವ್ರು ನಮ್ಮ ಚಿಕ್ಕಮ್ಮ. ನೋಡಿ ಈ ಕಡೆ ಮದುವೆ ಹೆಣ್ಣಿನ ಕಡೆ ಶಾಸ್ತ್ರ ನಡೆ ನಡೀತಾ ಇರೋದು ಇಲ್ಲಿ. ಇಲ್ಲಿ ಪುಷ್ಪಕ್ ಅಂತ ನಮ್ಮ ಅಕ್ಕವರು. ನೋಡಿ ಇಲ್ಲೆಲ್ಲ ಹೆಣ್ಣಿನ ಕಡೆಯಿಂದ ಶಾಸ್ತ್ರ ನಡೀತಾ ಇರೋದು. ಈ ಥರ ನಿಮ್ಗೆ ಗೊತ್ತಿರಲ್ಲ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ ಗೈಸ್ ಈ ಬ್ಲಾಗು ಈ ವ್ಲಾಗು ನೋಡಿ ಚೆನ್ನಾಗೈತೆ. ಇವ್ರು ಲಕ್ಷ್ಮಕ್ಕ ನೋಡಿ. ನಂಗೆ ಮತ್ತೆ ನನ್ನ ತಂಗಿ ಸಿಸ್ಟರು ಹಿಂದೂ ಅರ್ಶಿನ ಹಚ್ತಾ ಇರೋದು. ಎಲ್ಲ ಅಂದರೆ ಒಂದು ಸ್ವಲ್ಪನೂ ಜಾಗ ಬಿಡ್ಲಂಗೆ ಅರ್ಶಿನ ಹಚ್ಬೇಕು ಅಂತ ಹೇಳ್ತಾರೆ ದೊಡ್ಡವರು. ನೋಡಿ ಈ ಥರ ಎಲ್ಲ ಆಗ್ತೈತೆ. ಇವಾಗ ನನ್ನ ಆ ಕಡೆಯಿಂದ ಈ ಕಡೆ ದಾಟ್ಕೊಂಡು ಬಾರಪ್ಪ ಅಂತ ಹಂಗಸ್ ಹೋಗಂತ ಹೇಳಿದ್ರು. ಮತ್ತು ಟವಲ್ ಚೇಂಜ್ ಮಾಡ್ತಾರೆ, ಅಂದರೆ ಉಲ್ಟಾ ಮಾಡ್ತಾರೆ, ಅದೊಂದು ಶಾಸ್ತ್ರ. ಮತ್ತು ನೋಡಿ ನಮ್ಮ ಚಿಕ್ಕಮ್ಮರು ನನಗೆ ಅರ್ಶಿನ ಹಚ್ಬಿಟ್ಟು ಹೋಗ್ತವ್ರೆ, ಎಲ್ಲರೂ ಹಚ್ತವ್ರೆ. ಮತ್ತು ಈ ಕಡೆ ನಮ್ಮ ಮಾವನ ಕಡೆ ಶಾಸ್ ಅಂದರೆ ಅವ್ರ ಕಡೆ ಹೆಣ್ಣಿನ ಕಡೆ ಹೆಣ್ಣು ಕೊಟ್ಟೆ ಮಾವ ಇವರು ಪೂಜೆ ಮಾಡ್ತಾಯಿರೋದು. ಇವರೇ ನಮ್ಮ ಮಿಸಸ್ ಲಾವಣ್ಯವರು. ನೋಡ್ತಾ ಇದ್ದೀರಲ್ಲ ಗೈಸ್, ಇವರೇ ನಮ್ಮ ಮಿಸಸ್ಸು. ಮತ್ತು ನೋಡಿ ನಮ್ಮ ಮಾವ ಹಚ್ತಾ ಇರೋದು ನೋಡಿ ಎಷ್ಟು ಚೆನ್ನಾಗೈತಲ್ಲ. ನಮ್ಮ ಕಡೆ ಈ ಥರ ಅರ್ಶಿನ ಶಾಸ್ತ್ರ ಮಾಡೋದು ಗೈಸ್. ನೋಡ್ತಾ ಇದ್ದೀರಲ್ಲ ನೋಡಿ, ಏನೆಲ್ಲ ನಗ್ತವ್ರೆ, ಖುಷಿಯಾಗಿದ್ದಾರೆ, ಫುಲ್ ಎಂಜಾಯ್ ಮಾಡ್ತವ್ರೆ. ಇವ್ರು ನಮ್ಮ ಚಿಕ್ಕಮ್ಮವರು. ಎಲ್ಲರೂ ಹಿಂಗೆ ಶಾಸ್ತ್ರ ಮಾಡಿ ಇವರು ಈ ಥರ ಅರ್ಶಿನ ಶಾಸ್ತ್ರ ಮಾಡೋದು ನಮ್ಮ ಕಡೆ. ಮತ್ತು ಎಲ್ಲರೂ ಹಚ್ತಾರೆ, ಅಂದರೆ ಮೈ ತುಂಬ ಅಂದರೆ ಅರ್ಶಿನ ಹಚ್ಬೇಕಂತ ಇದು ಮಾಡೋದು. ನಮ್ಮ ದೊಡ್ಡಮ್ಮರು, ನಮ್ಮತ್ತೆ ಎಲ್ಲರೂ ಹಚ್ತಾರೆ ನೋಡಿ ಗೈಸ್.
ನೋಡಿ ಗೈಸ್, ನಮ್ಮ ಚಿಕ್ಕಮ್ಮರು ಇವಾಗ ಅರ್ಶಿನ ಹಚ್ತಾ ಇರೋದು. ಎಲ್ಲರೂ ನಮ್ಮ ಚಿಕ್ಕಮ್ಮರು, ನಮ್ಮ ಅಕ್ಕಂದಿರು ಎಲ್ಲರೂ ಹಚ್ತಾರೆ. ಎಲ್ಲ ತೋರಿಸ್ತೀನಿ ನೋಡಿ ಗೈಸ್. ಈ ವ್ಲಾಗ್ ಮಾತ್ರ ನೋಡೋಕೆ ಮಸ್ತ್ ಸಖತ್ತಾಗಿರುತ್ತೆ. ಮತ್ತು ಇಲ್ಲಿ ಮತ್ತು ಇವಾಗ ನಮ್ಮ ಮಾವವ್ರ ಪೂಜೆ ಅಂದರೆ ನಮ್ಮ ಮಾವವ್ರ ಕಡೆಯಿಂದ ನಮ್ಮ ಚಿಕ್ಕಪ್ಪ ಪೂಜೆ ಮಾಡ್ತಾ ಇರ್ತಾರೆ ಹೆಣ್ಣಿನ ಕಡೆಯಿಂದ. ಅಂದರೆ ಅಲ್ಲಿದು ಇದೊಂದು ಶಾಸ್ತ್ರ, ಎಲ್ಲ ಪೂಜೆ ಮಾಡಿ ತೀರ್ಥ ಎಲ್ಲ ಹಾಕ್ಬಿಟ್ಟು ಇಲ್ಲಿ ನೋಡಿ ನಮ್ಮ ಅಪ್ಪ ಅಮ್ಮ ಇವಾಗ ನಮ್ಮ ಅತ್ತೆ ಮಾವಂಗೆ ಒಂದು ಶಾಸ್ತ್ರ ಮಾಡ್ತಾರೆ, ಅದು ತಾಂಬೂಲ ಶಾಸ್ತ್ರ ನೋಡಿ ಗೈಸ್.
మేము ముసలోళ్ళు ముసలోళ్ళు ఈ సభలో ఈ సభలో తాంబూలం పంచుకుంటున్నాము. తాంబూలం పంచుకుంటున్నాము.
పంచుకోలే, ఇస్తున్నాము అను.
ಇವಾಗ ಮದುವೆ ಗಂಡನ ಕಡೆಯಿಂದ ಮದುವೆ ಹೆಣ್ಣು ಸೋದರ ಮಾವನಿಗೆ ತಾಂಬೂಲ ಕೊಡೋದು, ಇದೊಂದು ಶಾಸ್ತ್ರ ನೋಡಿ ಗೈಸ್. ಹಲೋ ಗೈಸ್, ಇಲ್ಲಿ ಒಂದು ಶಾಸ್ತ್ರ ನಡೀತೈತೆ. ಇದು ನಮ್ಮವರು ನೋಡಿ, ನಮ್ಮ ಅಕ್ಕವರು, ನಮ್ಮ ಮಾವರು ಎಲ್ಲರವರೇ. ಇಲ್ಲಿ ನಮ್ಮ ಚಿಕ್ಕಪ್ಪ ಬಂದರು. ಇದು ಹೆಣ್ಣಿನ ಕಡೆಯಿಂದ ಇಲ್ಲಿ ಪೂಜೆ ನಡೀತಾ ಇರೋದು. ಈ ಪೂಜೆಯಲ್ಲಿ ನಮ್ಮ ಮಾವರು ಪೂಜೆ ಮಾಡ್ತಾ ಇರೋದು ಇಲ್ಲಿ ನಮ್ಮ ನಮ್ಮ ಮಿಸ್ಸಸ್ ಅವರಪ್ಪ. ನೋಡ್ತಾ ಇದ್ದೀರಲ್ಲ ಗೈಸ್, ನೋಡಿ ಊದ್ಗೆಡ್ಡೆ ಎಲ್ಲ ಹಚ್ತವ್ರೆ, ಇಲ್ಲ ಅಣ್ಣ ಹೋಗ್ತವ್ರೆ ನೋಡಿ ಗೈಸ್. ಈ ಬ್ಲಾಗ್ ಮಾತ್ರ ಸೂಪರ್ ಆಗಿರುತ್ತೆ ನೋಡಿ, ಎಂಜಾಯ್ ಮಾಡಿ. ನೋಡಿ ನಮ್ಮ ಅತ್ತೆ ಅರ್ಶಿನ ಹಚ್ತಾ ಇರೋದು, ಇವ್ರು ನಮ್ಮ ಅತ್ತೆ ಬೇಕು, ಇವ್ರು ಹಚ್ತವ್ರೆ. ಇವಾಗ ನೋಡಿ ಇದು ನಮ್ಮಕ್ಕ. ನಮ್ಮಕ್ಕ ನನಗೆ ಜಿಷ್ಟಿ ತೆಗಿಯಕ್ಕಂತ ಇದು ಮಾಡಿದ್ರೆ ನಮ್ಮಕ್ಕ ಬೊಟ್ಟಿಕ್ಕಂದ್ರೆ ಇಲ್ಲಿ ಕಾಮಿಡಿ, ನಮ್ಮ ಅಕ್ಕಂಗೆ ಗೊತ್ತಾಗ್ತಾ ಇಲ್ಲ ಏನು ಬೊಟ್ಟಿಕ್ಬೇಕು ಅಂತ, ಅದಕ್ಕೆ ನಗ್ತವ್ರೆ. ಅದೇ ಬೊಟ್ಟಲ್ಲ ಕಣಮ್ಮ, ನೀರಲ್ಲಿ ಬೊಟ್ಟಿಕ್ಕಂದ್ರೆ ನಮ್ಮ ಅಕ್ಕಂಗೆ ಗೊತ್ತಾಗಿಲ್ಲ, ಕುಂಕುಮ ಇಕ್ಬೇಕಂತ ಕುಂಕುಮ ಹುಡುಕ್ತೈತೆ. ನೋಡ್ತಾ ಇದ್ದೀರಲ್ಲ ಗೈಸ್, ಈ ಬ್ಲಾಗ್ ಮಾತ್ರ ಸೂಪರ್ ಆಗಿರುತ್ತೆ ನೋಡಿ, ಎಂಜಾಯ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ದಾರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಗೈಸ್.